ಚಾಮರಾಜನಗರ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ನಂಜನಗೂಡು ತಾಲೂಕಿನ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ಬಿಜೆಪಿ ಮಹಾಶಕ್ತಿ ಕೇಂದ್ರದ ಕಾರ್ಯಕರ್ತರ ಸಭೆಯನ್ನು ಬಿಜೆಪಿ ಅಭ್ಯರ್ಥಿ ಬಾಲರಾಜು ಉದ್ಘಾಟಿಸಿ ಮಾತನಾಡಿದ ಅವರು, ಈ ದೇಶ ಮುನ್ನಡೆಸಲು ಹಾಗೂ ದೇಶದ ಭವಿಷ್ಯ ಬರೆಯಲು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಯಾರನ್ನು ಗೆಲ್ಲಿಸಬೇಕು ಎಂಬುದು ಮತದಾರರ ತೀರ್ಮಾನವಾಗಿದೆ. ನನಗೆ ಮೂವತ್ತೆರಡು ವರ್ಷಗಳ ರಾಜಕೀಯ ಅನುಭವವಾಗಿದೆ. ನನ್ನ ರಾಜಕೀಯ ಗುರುಗಳಾದ ರಾಜಶೇಖರ ಮೂರ್ತಿಯವರು ನನಗೆ ಸಾಕಷ್ಟು ಸಹಾಯವನ್ನು ಮಾಡಿ ನನ್ನ ಬೆಳವಣಿಗೆಗೆ ಕಾರಣರಾದವರು. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸಿದ್ದಾಗ ಸೋಲು ಅನುಭವಿಸಿದ್ದೆ. ಮೂವತ್ತೆರಡು ವರ್ಷಗಳ ರಾಜಕೀಯ ಜೀವನದಲ್ಲಿ ನನಗೆ ಈ ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಪ್ರಧಾನಿ ನರೇಂದ್ರ ಮೋದಿಯವರ ಕೈಯನ್ನು ನಾವು ಬಲಪಡಿಸಬೇಕಿದೆ. ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನು ಪ್ರಧಾನಿ ಮಾಡಬೇಕಿದೆ. ಹಾಗಾಗಿ ನನಗೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಹರ್ಷವರ್ಧನ್, ಅಶೋಕ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಮಂಗಳ ಸೋಮಶೇಖರ್, ಹೊರವಾಡಿ ಪಿ ಮಹೇಶ್, ಚಿಕ್ಕರಂಗನಾಯ್ಕ, ಜೆಡಿಎಸ್ ಜಿಲ್ಲಾಧ್ಯಕ್ಷ ನರಸಿಂಹಸ್ವಾಮಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಮಾಡಕ್ ನಿಮ್ ಜೊತೆಗಿರ್ತೀನಿ ನಾನು. ನಾನು ಯಾವುದೇ ನನ್ನ ಹತ್ರ ಬೇರೆ ನಿಮ್ಗೆ ಬೇರೆ ಏನೋ ಮೋಸ ಮಾಡೋಂಥ ದೃಷ್ಟಿ ಆಗ್ಲಿ, ನಿಮ್ ಜೊತೆ ಇಲ್ಲ ಅನ್ನೋ ಕೊರಗನ್ನ ನಾನು ಯಾವತ್ತೂ ತರಲ್ಲ. ಸದಾಕಾಲ ನಿಮ್ ಜೊತೆಗಿರ್ತೀನಿ. ಈ ಕ್ಷೇತ್ರದಲ್ಲಿ ಈಗ ನಾವು ಶಾಸಕರಿಲ್ಲ, ಬೇರೆ ಕ್ಷೇತ್ರಗಳಲ್ಲಿ ಶಾಸಕರಿಲ್ಲ. ಎಂಟು ಕ್ಷೇತ್ರಗಳಲ್ಲೂ ನಮ್ಮವರು ಅಂತ ಎಮ್ ಎಲ್ ಎ ಇಲ್ಲ. ಜೆ ಡಿ ಎಸ್ನವರು ಒಂದು ನಮ್ಮಲ್ಲಿ ಜೊತೆಗಿದ್ದಾರೆ, ಎಲ್ಲಿ ಹನೂರಲ್ಲಿ. ಅದು ಹೊರತುಪಡಿಸ ನಮಗೆ ಶಾಸಕರಿಲ್ಲ. ನನಗೊಂದು ಅವಕಾಶ ಕೊಟ್ರೆ ಆ ಸ್ಥಾನವನ್ನು ತುಂಬಿಕೊಂಡು ನಿಮ್ ಜೊತೆಗಿರ್ತೀನಿ ಸದಾಕಾಲ. ನಾನು ಯಾವುದೇ ಕಾರಣಕ್ಕೂ ತಲೆ ತರ್ಸ್ಕೊಂಡು ಹೋಗೋದು ಅಥವಾ ಇನ್ನೇನೋ ನಂದೇನೋ ಸಮಸ್ಯೆಯಲ್ಲಿ ಉಳ್ಕೊಳ್ಳೋದು ಅಥವಾ ಇನ್ನೇನೋ ಮಾಡಿಕೊಳ್ಳೋದಲ್ಲ. ನಾನು ಸಾರ್ವಜನಿಕ ಸೇವೆಯಲ್ಲಿ ಬದುಕಿ ಜ ಸಾರ್ವಜನಿಕರ ಜೊತೆ ನಿಮ್ ಜೊತೆ ಒಡನಾಟ ಇಟ್ಕೊಂಡು ಬದುಕಬೇಕು ಅಂತಕ್ಕಂಥವ್ನು. ಇವತ್ತು ನಮಗೊಂದು ಅಗಾಧವಂತ ಶಕ್ತಿ ಒಂದಿದೆ. ಈಗ ರಾಜ್ಯದ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಹೆಸರನ್ನ ಹೇಳಿದ್ರೇನೆ ಒಂದು ಶಕ್ತಿ ಇದೆ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಶಕ್ತಿಯನ್ನ ದಾರಿ ಎರೆದಂಥವ್ರು, ಈ ದೇಶಕ್ಕೋಸ್ಕರನೇ ಹುಟ್ಟಿರೋದವರು. ಅವರು ಬ್ರಹ್ಮಚಾರಿಗಳು. ಅವ್ರು ಯಾರಿಗೋಸ್ಕರ ಮಾಡ್ಬೇಕಲ್ಲ, ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅವ್ರನ್ನ ಉಳಿಸ್ ಮೂರನೇ ಬಾರಿಗೆ ಅವ್ರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡ್ಬೇಕು ಅಂದ್ರೆ ಆ ಉಳಿಸ್ಕೊಳ್ಳೋಂಥ ಕೆಲಸ ನಿಮ್ಮ ಮೇಲಿದೆ. ನೀವು ಕೊಡ್ತಕ್ಕಂಥ ಒಂದೊಂದು ಮತಗಳು ಕೂಡ ನರೇಂದ್ರ ಮೋದಿಜಿಯವ್ರಿಗೆ ಅರ್ಪಣೆ ಆಗುತ್ತೆ, ಈ ದೇಶಕ್ಕೆ ಅರ್ಪಣೆ ಆಗುತ್ತೆ, ಈ ದೇಶದ ಉಳಿವಿಗಾಗಿ ಅರ್ಪಣೆ ಆಗುತ್ತೆ. ಅದೇ ತರ ನರೇಂದ್ರ ಮೋದಿಜಿಯವ್ರ ನಂತರನೂ ಕೂಡ ಈಗ ವಿಜೇಂದ್ರಣ್ಣವರು, ಇದು ಈ ರಾಜ್ಯದ ಮತ್ತೆ ಯಡಿಯೂರಪ್ಪ ಸಾಹೇಬರು, ನಮ್ಮ ಎಲ್ಲ ನಾಯಕರುಗಳು, ನಮ್ಮ ಜಿಲ್ಲೆ ನಮ್ಮ ರಾಜ್ಯದ ಎಲ್ಲ ನಾಯಕರುಗಳು ಸಂಕಲ್ಪ ಮಾಡಿದ್ದಾರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನ ಗೆಲ್ಸಿ ಕೊಡ್ಬೇಕು ಅಂತ. ಆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಮತಗಳು ಕೂಡ ನನಗೆ ಕೊಡ್ತಕ್ಕಂಥ ಮತ ಆದ್ರೂ ಅದು ಮೋದಿಜಿಯವರಿಗೆ, ನನಗೆ ಕೊಡ್ತಾ ಮತ ಯಡಿಯೂರಪ್ಪನವ್ರಿಗೆ, ನಮಗೆ ಕೊಡ್ತಾ ಕೊಡ್ತಕ್ಕಂಥ ಮತ ಶ್ರೀನಿವಾಸ ಪ್ರಸಾದ್ ಅವ್ರಿಗೆ, ನನಗೆ ಕೊಡ್ತಕ್ಕಂಥ ಮತ ಎಲ್ಲ ಸಹೃದಯರಿಗೆ, ನಮ್ಮ ಪಕ್ಷದ ಎಲ್ಲ ನಾಯಕರುಗಳಿಗೆ ಹೋಗುತ್ತೆ. ಈ ದೇಶದ ಒಂದು ಕನಸಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಐನೂರು ವರ್ಷಗಳ ತರುವಾಯ ರಾಮ ಮಂದಿರ ನಿರ್ಮಾಣ ಆಗಿದೆ. ಐ ಐನೂರು ವರ್ಷಗಳ ತರುವಾಯ ಉಳಿಸ್ಕೊಳ್ಳುವಂಥ ಕೆಲಸ ಆಗಿದೆ. ನಮ್ಮ ಪರಂಪರೆಯನ್ನ, ನಮ್ಮ ದೇಶವನ್ನ, ನಮ್ಮ ದೇಶದಲ್ಲಿರೋ ಆಸ್ತಿಯನ್ನ ಉಳಿಸ್ಬೇಕಾದಂತ ಅನಿವಾರ್ಯತೆ ನಮಗಿದೆ. ತ್ರೀ ಸೆವೆಂಟಿಕಲ್ ಆರ್ಟ್ ಆರ್ಟಿಕಲ್ ರದ್ದಾಗ್ಬಿಟ್ರೆ ಈ ದೇಶದಲ್ಲಿ ಎಲ್ಲ ಸಂಪೂರ್ಣವಾಗಿ ನಾಶ ಆಗ್ಬಿಡ್ತದೆ, ಕಾಶ್ ಜಮ್ಮು ಕಾಶ್ಮೀರ ಹತ್ತಿ ಉರಿದ್ಬಿಡ್ತದೆ ಅಂದ್ರು. ಏನಾಯ್ತು? ಏನೂ ಆಗ್ಲಿಲ್ಲ. ನಾನು ಇತ್ತೀಚೆಗೆ ಕಳೆದ ವರ್ಷ ಕಾಶ್ಮೀರ್ಗೆ ಹೋಗಿದ್ದೆ. ಕಾಶ್ಮೀರ್ಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಡ್ರೈವರ್ಗಳು ಹೇಳ್ತಾರೆ, ಈ ಒಂದು ಕೆಲಸವನ್ನ ಮೋದಿಜಿಯವ್ರು ಮಾಡಿದ್ರಿಂದ ನಮ್ಮ ಕುಟುಂಬದಲ್ಲಿ ಇವತ್ತು ಬೆಳಿಗ್ಗೆ ಒಬ್ಬ ಡ್ರೈವರ್ ಏಳು ಗಂಟೆಗೆ ಹೊರಗಡೆ ಬರ್ತೀನಿ, ರಾತ್ರಿ ಎಂಟು ಗಂಟೆಗೆ ಮನೆಗೆ ಹೋಗ್ತೀನಿ. ಮೊದಲು ನಾನು ಹನ್ನೆರಡು ಗಂಟೆಗೆ ಹೊರಗಡೆ ಬರ್ತಿದ್ದೆ. ಬರುವಾಗ ನನ್ನ ಆ, ಎಲ್ಲ ನನ್ನ ಹೆಂಡತಿ, ಮಕ್ಕಳು, ಮನೇಲಿರ್ತಕ್ಕಂಥ ತಾಯಿ, ಕುಟುಂಬದವರು ನನ್ನನ್ನು ಆರತಿ ಮಾಡಿ ಈಚೆ ಕಳಿಸ್ತಿದ್ರು, ನನ್ನ ಮಗ ವಾಪಸ್ ಬರಲಿ ಅಂತ. ನಾನು ನಾಲ್ಕು ಗಂಟೆ ಕೆಲಸ ಮುಗಿಸಿ ಬರ್ಬೇಕಿತ್ತು, ನಾಲ್ಕು ಗಂಟೆ ಮೇಲೆ ಓಡಾಡಂಗಿರ್ಲಿಲ್ಲ. ಇವತ್ತು ಟೂರಿಸ್ಟ್ಗಳು ಕರ್ಕೊಂಡು ಹೋಗ್ತೀನಿ, ಸ್ವಚ್ಛಂದವಾಗಿ ಎಲ್ಲ ಆ, ಹಸಿರು ಹಸಿರೀಕರಣ ಆಗುತ್ತೆ. ಹಿಮದ ಸಂದರ್ಭದಲ್ಲಿ ಹಿಮ ನೋಡ್ತೀವಿ, ಅದ್ಭುತವಾದಂಥ ಒಂದು ಸುಂದರವಾದ ನಿಸರ್ಗ ಇದೆ ನಮಗೆ, ಅದನ್ನ ನೋಡೋಕೆ ಅವಕಾಶ ಇದೆ. ಮೊದಲು ನಾವು ಯಾವಾಗಲೂ ಗುಂಡನ ಸಬ್ ಸಬ್ ಶಬ್ದ ಸಾವುಗಳಿಗೆ ನೋಡ್ತಿದ್ವು, ಇವತ್ತು ಅಂಥದ್ದೊಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ಮೋದಿಜಿಯವರು ಅವ್ರು ಮತ್ತೊಮ್ಮೆ ಮುಂದಿನ ದಿವಸದಲ್ಲಿ ಬರಬೇಕು ಅನ್ನೋ ಮಾತನ್ನು ಒಬ್ಬ ಡ್ರೈವರ್ ಮತ್ತೆ ಅವ್ರು ಇರ್ತಕ್ಕಂಥ ಅಸಿಸ್ಟೆಂಟ್ ಹೇಳಿದ್ರು. ಇಂಥ ಒಂದು ವಾತಾವರಣ ಇಡೀ ದೇಶದಲ್ಲಿ ಎಲ್ಲರಿಗೂ ಕೂಡ ನಾವು ಒಗ್ಗಟ್ಟಿನಿಂದ ಬಾಳ್ಬೇಕು, ಬದುಕಬೇಕು ಅನ್ನೋಂಥದ್ದನ್ನ ನರೇಂದ್ರ ಮೋದಿಜಿಯವರು ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ಉಳಿಸಿ ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಿಯನ್ನಾಗಿ ಮಾಡಿ ಈ ದೇಶವನ್ನ ಎರಡ್ ಸಾವಿರದ ಇಪ್ಪ ನಲವತ್ತೇಳನೇ ಸಾಲಿಗೆ ವಿಕಸಿತ ಭಾರತದ ಕನಸುಗಳೇನಿದೆ, ಈ ದೇಶ ಮುಂದುವರೆದ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ ಏನಿದೆ, ಆ ಮಾಡುವಂತ ಕಲ್ಪನೆಗೆ ನಾವು ಒಂದು ಅವಕಾಶವನ್ನ ತಮ್ಮ ಮತಗಳ ಮತಗಳ ಮುಖಾಂತರ ಕೊಡಬೇಕಾಗಿದೆ.